ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋ ಏನಪ್ಪ ಅಂದರೆ ಇದು ಸ್ಕಿನ್ ಟ್ಯಾನಿಂಗ್. ಅಂದರೆ ಈಗಂತೂ ತುಂಬ ಬಿಸಿಲಿರೋದ್ರಿಂದ ಹೊರಗಡೆ ಹೋಗಿರ್ತೀವಿ, ಟ್ಯಾನ್ ತುಂಬ ಆಗ್ಬಿಡ್ತೀವಿ. ಸೀರಿಯಸ್ಲಿ ನಾನೇ ಅಷ್ಟೇ ಮೊನ್ನೆ ಟ್ಯಾನ್ ಆಗಿದೆ. ಸೊ ಇವಾಗ ನೋಡಿ, ಒಂದೇ ಒಂದು ಸತಿ ಒಂದು ಪ್ಯಾಕ್ ಯೂಸ್ ಮಾಡಿದೆ, ಎಷ್ಟು ಗ್ಲೋ ಆಗಿದೆ. ಸೊ ಇವತ್ತಿನ ನನ್ನ ವಿಡಿಯೋ ಬಂದು ಸ್ಕಿನ್ ಟ್ಯಾನಿಂಗ್ ಯಾವ ರೀತಿ ನಾವು ಮನೇಲೇ ಹೋಗಿಸ್ಕೊಳ್ಳೋದು ಅಂತ, ಅದು ಮನೇಲೇ ಸಿಗೋ ಸಿಂಪಲ್ ಪದಾರ್ಥ ಯೂಸ್ ಮಾಡ್ಕೊಂಡು, ಜಸ್ಟ್ ಎರಡೇ ಎರಡು ಪದಾರ್ಥ ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ. ಇದನ್ನು ಯೂಸ್ ಮಾಡೋದ್ರಿಂದ ಬರೀ ನಮ್ಮ ಫೇಸಲ್ಲಿರೋವಂಥ ಟ್ಯಾನಿಂಗ್ ಅಷ್ಟೇ ಹೋಗದೆ ನಮ್ಮ ಫೇಸಲ್ಲಿ pimple mark, open pores ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಓಕೆನಾ? ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಪ್ಲೀಸ್ ಈಗಲೇ ಲೈಕ್ ಮಾಡಿ ವಿಡಿಯೋ ನೋಡೋಕ್ಕಿಂತ ಫಸ್ಟ್. ಓಕೆ, ಬನ್ನಿ ಈ ಪ್ಯಾಕ್ನ ನಾನು ಯಾವ ರೀತಿ ತಯಾರಿಸ್ದೆ ಅಂತ ಹೋಗಿ ನೋಡ್ಕೊಂಡು ಬನ್ನಿ. ಫ್ರೆಂಡ್ಸ್, ಫಸ್ಟ್ ನಾನು ಖಾಲಿ ಬೌಲ್ ತೊಗೊಂಡು ಇದಕ್ಕೆ ಒಂದು ಸ್ಪೂನಷ್ಟು ನಾನಿಲ್ಲಿ ಕಡಲೆ ಹಸಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಇದು ಏನಪ್ಪ ಅಂದರೆ ಬೋಂಡ ಎಲ್ಲ ಯೂಸ್ ಮಾಡ್ತೀವಲ್ವ, ಬೋಂಡ ಎಲ್ಲ ಮಾಡ್ತೀವಲ್ವ ಮನೇಲಿ, ಅದೇ ಕಡಲೆ ಹಸಿಟ್ಟು ಯೂಸ್ ಮಾಡಿರೋದು. ಒಂದು ಸ್ಪೂನಷ್ಟು ತೊಗೊಳ್ಳಿ ಗಾಯ್ಸ್. ನೆಕ್ಸ್ಟ್ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಏನು ತೊಗೊಂಡಿದ್ದೀನಿ ಗೊತ್ತಾ? ವೆರಿ ವೆರಿ ಇಂಪಾರ್ಟೆಂಟ್ ಏನು ಗೊತ್ತಲ್ಲ? ಎಸ್, ಇದು ಬಂದು ದ್ರಾಕ್ಷಿ. ಇನ್ನೊಂದು ಸತಿ ನಾನು ಬರೀ ಇದೊಂದೇ ಯೂಸ್ ಮಾಡ್ಕೊಂಡು ಪ್ಯಾಕ್ ತಯಾರಿಸ್ಕೊಂಡಿದ್ದೆ. ಬಟ್ ಈ ಪ್ಯಾಕ್ ಟ್ರೈ ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಅಂತ ಹೇಳ್ತೀನಿ. ಅಪ್ಲೈ ಮಾಡುವಾಗ ಈ ರೀತಿ ಒಂದು ಚೂರು ತೆಗೆದ್ಬಿಟ್ಟು ಇದರಲ್ಲಿರುವಂಥ ರಸನ ನೀಟಾಗಿ ಹಿಂಟ್ಕೊಳ್ಳಿ. ಈ ರೀತಿ ಇಲ್ಲಿ ಹಿಂಟ್ತಿದ್ದೀನಲ್ವ, ಈ ರೀತಿ ಹಿಂಟ್ಕೊಳ್ಳಿ. ಓಕೆನಾ? ಒಂದು 3-4 ತಗೊಳ್ಳಿ. ನೋಡಿ ಇಲ್ಲಿ ಈ ರೀತಿ ಹಿಂಟ್ಕೊಳ್ಳಿ. ಇದರಿಂದ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಈಗ ದ್ರಾಕ್ಷಿ ಸೀಸನ್ ಆಗಿರೋದ್ರಿಂದ ಈ ಪ್ಯಾಕ್ ಟ್ರೈ ಮಾಡಿ ಫ್ರೆಂಡ್ಸ್, ಓಕೆನಾ? ಮನೆಯಲ್ಲೆಲ್ಲ ತಂದೆ ಇಟ್ಕೊಂಡಿರ್ತೀರ ತಿನ್ನೋಕ್ಕೆ ದ್ರಾಕ್ಷಿ ಪ್ರತಿಯೊಬ್ಬರು. ಸೊ ಈ ರೀತಿ ಇದರಲ್ಲಿರುವಂಥ ರಸ ಎಲ್ಲ ತಗೊಳ್ಳಿ, ಕೈಯಲ್ಲೇ ಕಲಿಸ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿದೆ, ಇನ್ನೊಂದು ಬೇಕಾಗತ್ತೆ. ಓಕೆನಾ? ಓಕೆ, ಕರೆಕ್ಟಾಗಿ 4 ತಗೊಂಡೆ, ಕರೆಕ್ಟಾಗಿ 4 ಆಗಿದೆ. ಈಗ ಪ್ಯಾಕ್ ರೆಡಿಯಾಗಿದೆ. ಬನ್ನಿ ಈಗ ಇದನ್ನು ಅಪ್ಲೈ ಮಾಡ್ತಾ ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡ್ಕೊಂಡು ಬಂದ್ರೆ ಸಿಂಪಲಾಗಿ ಪ್ಯಾಕ್ ತಯಾರಿಸಿದ್ದೀನಿ, ಇದನ್ನು ಅಪ್ಲೈ ಮಾಡ್ತೀನಿ. ಫ್ರೆಂಡ್ಸ್, ನಿಮಗೆ ಗೊತ್ತು ಕಡಲೆ ಹಸಿಟ್ಟು ಬಂದು ಟ್ಯಾನಿಕ್ ಹೋಗೋದ್ರಲ್ಲಿ ನಂಬರ್ 1 ಅಂತಲೇ ಅನ್ಬೋದು. ಕಡಲೆ ಹಸಿಟ್ಟು ಯೂಸ್ ಮಾಡಿದ್ದೀನಲ್ವ, ಇದು ನೀಟಾಗಿ ನಮ್ಮ ಟ್ಯಾನಿಂಗ್ ನೀಟಾಗಿ ರಿಮೂವ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಫೇಸಲ್ಲಿ ಏನಾದರೂ ಪಿಂಪಲ್ ಇದ್ದರೆ, ಪಿಂಪಲ್ ಮಾರ್ಕ್ ಇದ್ದರೆ, ಪಿಗ್ಮೆಂಟೇಷನ್ ಇದ್ದರೆ ಅದು ಕೂಡ ಹೋಗುತ್ತೆ. ಇನ್ನು ದ್ರಾಕ್ಷಿ ಬಂದು ಅದರಲ್ಲಿ ವಿಟಮಿನ್ ಸಿ ಹೆಚ್ಚಿದೆ, ಆದ್ದರಿಂದ ನಮ್ಮ ಸ್ಕಿನ್ನಲ್ಲಿ ಇರುವಂಥ ಟ್ಯಾನಿಂಗ್ನ ನೀಟಾಗಿ ರಿಮೂವ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಪಿಂಪಲ್ ಆಗಿದರೆ ಪಿಂಪಲ್ ಕೂಡ ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಈ ರೀತಿ ಫುಲ್ಲು ನಮ್ಮ ಫೇಸ್ಗೆ ಹಚ್ಕೊಳ್ಳಿ, ನೀವು ಕಣ್ಣು ಕೆಳಗೂ ಹಚ್ಕೋಬೋದು. ಇದರಿಂದ ಡಾರ್ಕ್ ಸರ್ಕಲ್ಸ್ ಆಗಿದ್ರೆ ಅದು ಕೂಡ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಫುಲ್ಲು ಅಪ್ಲೈ ಮಾಡಿದ್ದೀನಿ ಈಗ. ಫುಲ್ಲು ಅಪ್ಲೈ ಮಾಡಿದ್ದೀನಿ. ಇದನ್ನು ಡ್ರೈ ಆಗೋಕೆ ಒಂದು 10 ಮಿನಿಟ್ಸ್ ಬಿಟ್ಟು ನಿಮಗೆ ಡ್ರೈ ಆದಮೇಲೆ ನಾನು ಫುಲ್ಲು ಡ್ರೈ ಆಗಿದೆ, ನೋಡ್ತಾ ಇರ್ಬೋದು ನೀವು. ನಾನಿವಾಗ ಹೋಗಿದ್ದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ. ಈಗ ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ನೀವೇ ನೋಡಿ ರಿಸಲ್ಟು ಎಷ್ಟು ಗ್ಲೋ ಆಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲೆಲ್ಲ ಗ್ಲೋ. ಓಕೆ ಫ್ರೆಂಡ್ಸ್, ಇದು ಹಚ್ಚಿ ಟ್ಯಾನಿಂಗ್ ಎಲ್ಲ ರಿಮೂವ್ ಆಗುತ್ತೆ ಅಂತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.